Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
Akashvani Bhadravati ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ. ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಇಂದಿನ ಈ ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಮುಟ್ಟಿನ ನೈರ್ಮಲ್ಯ ದಿನದ ಅಂಗವಾಗಿ ಶಿವಮೊಗ್ಗದ ಡಾಕ್ಟರ್ ಅನುಷಾ ಜಿಕೆ ಅವರಿಂದ ಮಾಹಿತಿ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಅನುಷಾ ಜಿಕೆ, ಸಹಾಯಕ ಪ್ರಾಧ್ಯಾಪಕಿ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, ಮೆಗ್ಗನ್ ಬೋಧನಾ ಆಸ್ಪತ್ರೆ, ಶಿವಮೊಗ್ಗ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ, ಶಿವಮೊಗ್ಗ. ಎಲ್ಲರಿಗೂ ಮೇ ಇಪ್ಪತ್ತೆಂಟರಂದು ನಡೆಯಲಿರುವ ಅಂತಾರಾಷ್ಟ್ರೀಯ ಮುಟ್ಟಿನ ನೈರ್ಮಲ್ಯ ದಿನಾಚರಣೆಯ ಶುಭಾಶಯಗಳು. ಮೇ ಇಪ್ಪತ್ತೆಂಟು ಈ ದಿನ ಸಾಂಕೇತಿಕ ಅರ್ಥವನ್ನು ಹೊಂದಿದೆ. ವರ್ಷದ ಐದನೆಯ ತಿಂಗಳು ಮೇ. ಮುಟ್ಟಿನಲ್ಲಿ ಆಗುವ ರಕ್ತಸ್ರಾವ ಕೂಡ ಸರಾಸರಿ ಐದು ದಿನ. ಸರಾಸರಿ ಇಪ್ಪತ್ತೆಂಟು ದಿನಗಳಿಗೊಮ್ಮೆ ಮುಟ್ಟು ಕಾಣಿಸಿಕೊಳ್ಳುತ್ತದೆ. ಹೀಗೆ ಮೇ ಇಪ್ಪತ್ತೆಂಟು ಸಹಜವಾದ ಋತುಚಕ್ರದ ಸಂಕೇತವಾಗಿದೆ. ಗರ್ಭಾಶಯದ ಒಳಪದರ ರಕ್ತದೊಂದಿಗೆ ಯೋನಿಯ ಮೂಲಕ ಮಾಸಿಕವಾಗಿ ಹರಿದು ಬರುತ್ತದೆ. ಇದೇ ಮುಟ್ಟು. ಹದಿನೈದರಿಂದ ನಲವತ್ತೈದು ವಯಸ್ಸಿನ ಮಹಿಳೆಯರಲ್ಲಿ ಮುಟ್ಟು ಕಾಣಿಸಿಕೊಳ್ಳುತ್ತದೆ. ಹದಿಮೂರರಿಂದ ಹದಿನೈದು ವಯಸ್ಸಿನಲ್ಲಿ ಪ್ರೌಢಾವಸ್ಥೆಗೆ ಕಾಲಿಟ್ಟಾಗ ಋತುಮತಿಯಾಗುವಳು ಹೆಣ್ಣು. ಹಾಗೂ ಸುಮಾರು ನಲವತ್ತೈದರಿಂದ ಐವತ್ತು ವಯಸ್ಸಿನಲ್ಲಿ ಈ ಸಮಯದಲ್ಲಿ ಋತುಬಂಧ ಉಂಟಾಗುತ್ತದೆ. ಶುರುವಾಗುವ ಹಾಗೂ ನಿಲ್ಲುವ ಸಮಯದಲ್ಲಿ ಮುಟ್ಟು ನಿಯಮಿತದಲ್ಲಿ ಆಗದೇ ಇರಬಹುದು. ಸಹಜ ಮುಟ್ಟಿನ ಅರಿವು ಅವಶ್ಯಕ. ಪ್ರತಿಯೊಬ್ಬರಿಗೂ ಮೂರರಿಂದ ಏಳು ದಿನಗಳವರೆಗೂ ರಕ್ತಸ್ರಾವ ಉಂಟಾಗಬಹುದು ಹಾಗೂ ಇಪ್ಪತ್ನಾಲ್ಕರಿಂದ ಮೂವತ್ತೈದು ದಿನಗಳ ಅವಧಿಗೆ ಒಮ್ಮೆ ಉಂಟಾಗಬಹುದು. ಸಹಜ ಮುಟ್ಟಿನಲ್ಲಿ ಯಾವುದೇ ರೀತಿಯ ರಕ್ತ ಗೆಡ್ಡೆ ರೂಪದಲ್ಲಾಗುವುದಾಗಲಿ ಅಥವಾ ಹೆಚ್ಚು ನೋವಿರುವುದಾಗಲಿ ಇರುವುದಿಲ್ಲ. ಈ ಒಂದು ಸಹಜ ಮುಟ್ಟಿನ ಅರಿವು ಇದ್ದಾಗ ಇದರಲ್ಲಿ ಏನೇ ವ್ಯತ್ಯಾಸ ಕಂಡು ಬಂದಲ್ಲಿ ನಾವೇನ್ ಮಾಡಬೇಕು? ಆಸ್ಪತ್ರೆಗೆ ಹೋಗಿ ತಪಾಸಣೆ ಮಾಡಿಸಿಕೊಳ್ಳೋ ಅವಶ್ಯಕತೆ ಇದ್ದೇ ಇರುತ್ತದೆ. ಮತ್ತೆ ಮುಟ್ಟು ಮಹಿಳೆಯರಿಗೆ ಪ್ರತಿ ತಿಂಗಳು ಬರುವ ನೈಸರ್ಗಿಕ ಪ್ರಕ್ರಿಯೆ. It's a physiological phenomenon. ಹೆಣ್ಣು ಮಕ್ಕಳ ಆರೋಗ್ಯದ ಕನ್ನಡಿ ಯಾವುದು ಗೊತ್ತೇ? ಅವಳ ಮುಟ್ಟು. ಆರೋಗ್ಯ ಚೆನ್ನಾಗಿದ್ರೆ ಮುಟ್ಟು ಚೆನ್ನಾಗಾಗುತ್ತೆ, ಮುಟ್ಟು ಚೆನ್ನಾಗಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ. ಹೀಗೆ ಎರಡಕ್ಕೂ ಸಂಬಂಧ ಇದೆ. ಮುಟ್ಟು ಸಹಜವಾಗಿ ನಡೆಯುವ ಪ್ರಕ್ರಿಯೆಯಾದರೂ ಮುಟ್ಟಿನ ದಿನಗಳಲ್ಲಿ ನೈರ್ಮಲ್ಯತೆ ಕಾಪಾಡಿಕೊಳ್ಳುವುದು ಅತೀ ಅವಶ್ಯಕ.
ಇಲ್ಲವಾದಲ್ಲಿ ಗಂಭೀರವಾದ ಅನಾರೋಗ್ಯಕ್ಕೆ ತುತ್ತಾಗುವ ಸಾಧ್ಯತೆ ಇರುತ್ತದೆ. ಅವುಗಳಲ್ಲಿ ಮೂತ್ರನಾಳದ ಸೋಂಕು, ತುಂಬ ಹೊಟ್ಟೆನೋವು ಅಥವಾ ಉರಿ ಮೂತ್ರ ಉಂಟಾಗೋದು, ಯೋನಿಯ ಸೋಂಕು ವೆಜೈನೈಟಿಸ್, ಬಿಳಿ ಹೋಗುತ್ತೆ ಅಂತ ಭಾಸವಾಗೋದು, ತುಂಬ ವಾಸನೆ, ಆ ಭಾಗ ಎಲ್ಲ ಕಡಿತ ಉಂಟಾಗೋದು, ಗರ್ಭಾಶಯದ ಸೋಂಕು ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸ್, ತುಂಬ ಆಗಾಗ ಹೊಟ್ಟೆನೋವು ಬರ್ತಾ ಇರೋದು, ಲೈಂಗಿಕ ಸಮಸ್ಯೆಗಳು, ಸಂತಾನೋತ್ಪತ್ತಿಯ ಸಮಸ್ಯೆಗಳು. ಸೋಂಕಿನ ತೀವ್ರತೆ ಹೆಚ್ಚಾದಾಗ ಪರಿಸ್ಥಿತಿ ಗಂಭೀರವಾಗುತ್ತೆ. ಸೆಪ್ಸಿಸ್, ಟಾಕ್ಸಿಕ್ ಶಾಕ್ ಸಿಂಡ್ರೋಮ್ನಂತಹ ಕಾಯಿಲೆಗಳು ಬರಬಹುದು. ಕ್ಯಾನ್ಸರ್ನಂತಹ ಮಹಾಮಾರಿಯೂ ಆಗಬಹುದು. ಮುಟ್ಟಿನ ನೈರ್ಮಲ್ಯವನ್ನು ಕಾಪಾಡಿಕೊಳ್ಳುವುದರಿಂದ ಈ ಕಾಯಿಲೆಗಳನ್ನು ತಡೆಗಟ್ಟಲು ಸಾಧ್ಯ. ಮುಟ್ಟಿನ ನೈರ್ಮಲ್ಯತೆ ಅಂದ್ರೇನು? ದೈಹಿಕ, ಮಾನಸಿಕ ಶುಚಿತ್ವ. ದೈಹಿಕ ಶುಚಿತ್ವವನ್ನು ಹೇಗೆ ಕಾಪಾಡಿಕೊಳ್ಳೋದು? ದಿನನಿತ್ಯದ ಸ್ನಾನ ಪಾನದ ಕಡೆಗೆ ಗಮನ ಹರಿಸಲೇಬೇಕು. ಸಮತೋಲಿತ ಸಾತ್ವಿಕ ಆಹಾರ ಸೇವನೆ ಮಾಡುವುದು ಅಗತ್ಯ. ಮೂರರಿಂದ ನಾಲ್ಕು ಲೀಟರ್ ನೀರು ಕುಡಿಯೋದಂತೂ ಖಂಡಿತ ಮುಖ್ಯ. ಶುಭ್ರವಾಗಿ ಇರಬೇಕು. ಪ್ರತಿನಿತ್ಯ ಶುಭ್ರವಾದ ಉಡುಪನ್ನು ಧರಿಸಬೇಕು. ಯೋನಿ ಭಾಗದ ಶುಚಿತ್ವ ಕೂಡ ಮುಖ್ಯ. ಗುಪ್ತಾಂಗಗಳನ್ನು ಶುಭ್ರವಾಗಿ ಇಟ್ಟುಕೊಳ್ಳಬೇಕು. ಅದಕ್ಕೇನ್ ಮಾಡಬೇಕು? ಶೌಚಾಲಯ ಬಳಸಿದಾಗ ಗುಪ್ತಾಂಗಗಳನ್ನು ನೀರು ಹಾಗೂ ಸಾಬೂನಿನಿಂದ ತೊಳೆಯಬೇಕು. ಡೌಶಿಂಗ್ ಅಂದ್ರೆ ಈ ಗುಪ್ತಾಂಗಗಳ ಒಳ ಭಾಗವನ್ನ ಸೋಪು ಅಥವಾ ಪೌಡ್ರು ಇದು ಯಾವುದನ್ನು ಬಳಸಿ ತೊಳೆಯೋ ಅವಶ್ಯಕತೆ ಇಲ್ಲ. ಆದರೆ ಹೊರಭಾಗವನ್ನ ಮಾತ್ರ ಶುಚಿತ್ವವಾಗಿ ತೊಳೆಯೋದು ಅವಶ್ಯಕ. ಇನ್ನ ಆ ಭಾಗವನ್ನ ಒಣವಾಗಿ ಇಟ್ಟುಕೊಳ್ಬೇಕು, ಡ್ರೈ ಆಗಿ ಇಟ್ಕೊಳ್ಬೇಕು. ಈ ಡ್ರೈ ವೈಪ್ಸ್ ಆಗಿರಲಿ ಅಥವಾ ಟಿಶ್ಯೂಸು, ಟಾಯ್ಲೆಟ್ ಪೇಪರ್ ಇವೆಲ್ಲವನ್ನ ಬಳಸ್ಬೋದು. ಒದ್ದೆ ಬಟ್ಟೆ ಖಂಡಿತ ಹಾಕಬಾರ್ದು. ಚರ್ಮದ ಸೋಂಕು ಉಂಟಾಗುವ ಸಾಧ್ಯತೆ ಹೆಚ್ಚು. ಮುಟ್ಟಿನ ಉತ್ಪನ್ನಗಳ ಸೂಕ್ತ ಬಳಕೆ ಅವಶ್ಯಕ. ಅವುಗಳಲ್ಲಿ ಹಲವಾರು ವಿಧಗಳಿವೆ. ನಿಮಗೆ ಯಾವುದು ಸೂಕ್ತ ಎನ್ನುವುದನ್ನು ವಿಚಾರ ವಿನಿಮಯ ಮಾಡಿ ತಜ್ಞರ ಸಹಾಯದಿಂದ ನಿರ್ಧರಿಸಬಹುದು. ಅದರಲ್ಲಿ ಸ್ಯಾನಿಟರಿ ಪ್ಯಾಡ್ಸ್ ಅದನ್ನು ಉಪಯೋಗಿಸ್ತಾ ಇದ್ರೆ ಪ್ರತಿ ಐದರಿಂದ ಆರು ಗಂಟೆಗಳಿಗೊಮ್ಮೆ ಬದಲಾಯಿಸಬೇಕು. ಟ್ಯಾಂಪೂನ್ ಯೂಸ್ ಮಾಡಿದ್ರೆ ಆರರಿಂದ ಎಂಟು ಗಂಟೆಗಳಿಗೊಮ್ಮೆ ಬದಲಾಯಿಸಬೇಕು. ಮೆನ್ಸ್ಟ್ರಲ್ ಕಪ್ ಎಂಟರಿಂದ ಹನ್ನೆರಡು ಗಂಟೆವರೆಗೂ ಅದನ್ನು ಯೂಸ್ ಮಾಡ್ಬೋದು. ಅದಾದ ನಂತರ ಅದನ್ನು ಸ್ಟೆರಿಲೈಸ್ ಮಾಡಬೇಕಾಗತ್ತೆ. ಇನ್ನು ಬಟ್ಟೆ ಯಾರಾದರೂ ಉಪಯೋಗಿಸ್ತಾ ಇದ್ರೆ ಸರಿಯಾಗಿ ತೊಳಿಬೇಕು, ಅದನ್ನು ಚೆನ್ನಾಗಿ ಒಣಗಿಸ್ಬೇಕು, ಅದಾದ ನಂತರ ಉಪಯೋಗಿಸ್ಬೇಕು. ಪೀರಿಯಡ್ ಪ್ಯಾಂಟೀಸ್ ಕೂಡ ಇದೆ, ಅವುಗಳನ್ನು ಸಹಿತ ಚೆನ್ನಾಗಿ ತೊಳೆದು ಒಣಗಿಸಿ ಉಪಯೋಗಿಸೋದು. ಮತ್ತೆ ಉಪಯೋಗಿಸಿದ ನಂತರ ಈ ಪ್ಯಾಡ್ಗಳನ್ನೆಲ್ಲ ಸರಿಯಾದ ರೀತಿಯಲ್ಲಿ ವಿಲೇವಾರಿ, ಡಿಸ್ಪೋಸಲ್ ಮಾಡುವುದು ತುಂಬಾ ತುಂಬಾ ಅಗತ್ಯ. ಇದರ ಮೂಲಕ ಪರಿಸರದ ಶುಚಿತ್ವ ಏನಿದೆ ಅದನ್ನೂ ಸಹಿತ ಕಾಪಾಡುವ ಜವಾಬ್ದಾರಿಯನ್ನು ನಾವು ಪೂರೈಸಬೇಕು. ನ್ಯೂಸ್ ಪೇಪರ್ನಲ್ಲಿ ನೀಟಾಗಿ ಆ ಸ್ಯಾನಿಟರಿ ಪ್ಯಾಡ್ನ ರೋಲ್ ಮಾಡಿ ಡಸ್ಟ್ಬಿನ್ಗಳಲ್ಲೇ ಬಿಸಾಡಬೇಕು. ಮತ್ತೆ ಮುಂದುವರೆದಂತೆ ಪದೇ ಪದೇ ಯೋನಿ ಭಾಗದಲ್ಲಿ ಶೇವಿಂಗ್ ಮಾಡೋದು ಇದನ್ನ ಮಾಡಬಾರ್ದು. ಅತಿ ಬಿಗಿಯಾದ ಬಟ್ಟೆ ಧರಿಸ್ಬೇಡಿ. ಇದರಿಂದ ಬೆವರು ನಿಂತ್ರೆ ಏನಾಗುತ್ತೆ, ಅಲ್ಲಿ ಬ್ಯಾಕ್ಟೀರಿಯಾ ಬೆಳೆಯುತ್ತೆ. ಸಾಕಷ್ಟು ವಿಶ್ರಾಂತಿಯನ್ನು ಈ ಮುಟ್ಟಿನ ಸಮಯದಲ್ಲಿ ಪಡೆಯೋದು ತುಂಬಾ ಮುಖ್ಯ.
ಅದರಲ್ಲಿ ಯಾವುದು ಅವಶ್ಯಕನೋ ಅಂಥ ಕೆಲಸಗಳಲ್ಲಿ ಮಾತ್ರ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವುದು ಮುಖ್ಯ. ಹೀಗೆ ನಮ್ಮ ದೈಹಿಕ ಶುಚಿತ್ವವನ್ನು ಕಾಪಾಡಿಕೊಳ್ಳಬಹುದು. ನಮ್ಮನ್ನು ನಾವು ನೋಡಿಕೊಂಡ್ರೆ ನಾವು ಈ ದೇಹ ಅಷ್ಟೇನಾ, ನಮ್ಮ ಮನಸ್ಸೂ ಕೂಡ ನಮ್ಮ ಅಸ್ತಿತ್ವದ ಭಾಗ ಅಲ್ವಾ? ಮುಟ್ಟಿನ ದಿನಗಳಲ್ಲಿ ಮಾನಸಿಕ ಕಿರಿಕಿರಿ ಕೂಡ ಅನುಭವಕ್ಕೆ ಬರುತ್ತದೆ. ಇದನ್ನ ನಾವು ಗಮನಿಸಿಯೇ ಇರುತ್ತೇವೆ. ಧ್ಯಾನ, ಪ್ರಾಣಾಯಾಮ, ಯೋಗಾಭ್ಯಾಸದಿಂದ ಮನಸ್ಸು, ದೇಹ ಎರಡೂ ಸದೃಢವಾಗಿ ಇಟ್ಟುಕೊಳ್ಳಲು ಸಾಧ್ಯ. ಮುಟ್ಟಿನ ಸಮಯದಲ್ಲೂ ಇವುಗಳನ್ನು ಮಾಡಬಹುದು ಹಾಗೂ ಮಾಡಲೇಬೇಕು. ಮುಟ್ಟಿನ ಸಮಯದಲ್ಲಿ ಮಾತ್ರ ಇದನ್ನೆಲ್ಲ ಮಾಡಬೇಕಾ? ಹ್ಮ್ ಇಲ್ಲ. ಆವಾಗಲೇ ನಾವು ಡಿಸ್ಕಸ್ ಮಾಡ್ದಂಗೆ ಆರೋಗ್ಯ ಚೆನ್ನಾಗಿದ್ರೆ ಮುಟ್ಟು ಚೆನ್ನಾಗಿರುತ್ತೆ, ಇನ್ನು ಮುಟ್ಟು ಚೆನ್ನಾಗಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ. ಹಾಗಾಗಿ ದಿನನಿತ್ಯ ಆರೋಗ್ಯಕರವಾದ ಜೀವನ ಶೈಲಿ ಮತ್ತು ದಿನಚರ್ಯವನ್ನು ನಾವೆಲ್ಲ ರೂಢಿಸಿಕೊಳ್ಳಲೇಬೇಕು. ಹಿಂದಿನಿಂದಲೂ ಹಲವಾರು ಮನೆಗಳಲ್ಲಿ ಮುಟ್ಟಿನ ವಿಷಯವಾಗಿ ಹಲವಾರು ಸಾಮಾಜಿಕ ಕಟ್ಟುಪಾಡುಗಳು, ಪದ್ಧತಿಗಳು, ಸಾಂಸ್ಕೃತಿಕ ನಿಷೇಧಗಳು ರೂಢಿಯಲ್ಲಿವೆ. ಮುಟ್ಟಿನ ಸಮಯದಲ್ಲಿ ಹೆಣ್ಣು ಮಕ್ಕಳನ್ನ ಮನೆಯಿಂದ ಹೊರಗಿಡ್ತಾರೆ, ಯಾರೂ ಅವರನ್ನು ಮುಟ್ಕೂಡ್ದು, ಅವ್ರು ಯಾರನ್ನು ಮುಟ್ಟಬಾರ್ದು. ಇದರಿಂದ ಆ ಹೆಣ್ಣು ಮಗಳಿಗೆ ತಾನು ಅಶುದ್ಧ, ಅಪರಾಧಿ ಎಂಬ ಭಾವ ಕೂಡ ಬಂದ್ಬಿಡ್ಬೋದು. ಈ ಮುಟ್ಟೇ ಬೇಡಪ್ಪ ನನಗೆ, ಯಾಕಾದ್ರೂ ಆಗುತ್ತೋ ಅನ್ನೋ ವಿಚಾರ ಕೂಡ ಬರ್ಬೋದು. ಈ ಆಚರಣೆಗಳೆಲ್ಲ ತಪ್ಪು, ಖಂಡಿತವಾಗೂ ಇವೆಲ್ಲ ತಪ್ಪು ಕಲ್ಪನೆಯೇ ಸರಿ. ಈ ಪದ್ಧತಿಗಳಲ್ಲಿ ಬದಲಾವಣೆ ಇನ್ನೂ ಆಗಬೇಕಿದೆ. ಮುಟ್ಟು ಅನ್ನೋದು ಹಾಗಿದ್ರೆ ಅಶುದ್ಧನೇ ಅಥವಾ ಅಶೌಚನೇ? ನಾವೇ ನೋಡಿದ್ರೆ ಪ್ರಕೃತಿ ಸ್ತ್ರೀಗೆ ಕೊಟ್ಟಂತಹ ವರ, ದೊಡ್ಡದಾದಂಥ ವರ ಯಾವುದು? ತಾಯ್ತನ. ಸೃಷ್ಟಿಯನ್ನು ಮುಂದುವರಿಸುವ ಜವಾಬ್ದಾರಿ ಹೆಚ್ಚಾಗಿ ಹೆಣ್ಣಿನದ್ದೇ. ಈ ತಾಯ್ತನಕ್ಕೆ ಬುನಾದಿ ಆಗಿರುವಂಥದ್ದು ಯಾವುದು? ಮುಟ್ಟು. ಒಪ್ಕೋತೀರಾ ಇದನ್ನ? ಹಾಗಿದ್ದಲ್ಲಿ ಮುಟ್ಟು ಅಶುದ್ಧನೇ? ನೀವೇ ವಿಚಾರ ಮಾಡಿ. ಮುಟ್ಟು ಎಂಬುದನ್ನು ನಾಚಿಗೇಡಿನಿಂದ ಕಾಣುವ ಬದಲು ಅದನ್ನು ಹೆಮ್ಮೆಯಿಂದ ಸ್ವೀಕರಿಸಬೇಕು. ಮನೆ ಮಂದಿಯೆಲ್ಲ ಈ ಮುಟ್ಟಿನಲ್ಲಿ ಆ ಹೆಣ್ಣು ಮಗಳಿಗೆ ಪ್ರೋತ್ಸಾಹ ನೀಡಬೇಕು. ಮನೆ ಹಾಗೂ ಶಾಲೆಗಳಲ್ಲಿ ಹೆಣ್ಣು ಮಕ್ಕಳಿಗೆ ಮುಟ್ಟಿನ ನೈರ್ಮಲ್ಯತೆಯ ಬಗ್ಗೆ ಅರಿವು ಮೂಡಿಸುವುದು ಅತಿ ಅವಶ್ಯಕ. ಪೋಷಕರು, ಶಿಕ್ಷಕರು ಮುಟ್ಟಿನ ಬಗ್ಗೆ ಯಾವುದೇ ಮುಚ್ಚುಮರೆ ಇಲ್ಲದೆ ಮುಕ್ತವಾಗಿ ಚರ್ಚಿಸುವುದು ಅತ್ಯವಶ್ಯಕ. ಸಂಶೋಧನೆಯ ಪ್ರಕಾರ ಹತ್ತರಿಂದ ಹತ್ತೊಂಬತ್ತು ವಯಸ್ಸಿನ ಹೆಣ್ಣು ಮಕ್ಕಳಲ್ಲಿ ವರ್ಷಕ್ಕೆ ಇಪ್ಪತ್ಮೂರು ಮಿಲಿಯನ್ ಹೆಣ್ಣು ಮಕ್ಕಳು ಮುಟ್ಟಿನ ಸಮಸ್ಯೆಯಿಂದ ಶಾಲೆಗೇನೆ ಹೋಗ್ದೇನೆ ಮನೆಯಲ್ಲೇ ಉಳಿತಾ ಇದ್ದಾರೆ. ಪ್ರತಿ ನಾಲ್ಕು ಹೆಣ್ಣು ಮಕ್ಕಳಲ್ಲಿ ಇದನ್ನು ಒಂದು ಹೆಣ್ಣು ಮಗು ಅನುಭವಿಸ್ತಾ ಇದೆ. ಇಷ್ಟು ಹೆಚ್ಚಿನಂಶ high absenteeism because of menstrual issues. ಅದು ಮುಟ್ಟಿನ ಕಲೆಯ ಭಯದಿಂದ ಅಥವಾ ಪ್ಯಾಡ್ನ ಅಭಾವದಿಂದ ಅಥವಾ ಶುದ್ಧ ನೀರು, ಶೌಚಾಲಯ ವ್ಯವಸ್ಥೆ ಇಲ್ಲ ಅನ್ನೋದಾಗಿರಲಿ, ತೀವ್ರವಾಗಿ ನೋವು ಅನುಭವಿಸೋದು, ಈ ಎಲ್ಲವುಗಳಿಂದ ಉಂಟಾಗುವ ಭಯ, ಆತಂಕ ಇವೆಲ್ಲವೂ ಕಾರಣ ಆಗಿರ್ಬೋದು. ಈ ರೀತಿ ಅನೇಕ ಹುಡುಗಿಯರು, ಮಹಿಳೆಯರು ಎದುರಿಸುತ್ತಿರುವ ಸವಾಲುಗಳಿಗೆ ಸಕಾರಾತ್ಮಕ ಹಾಗೂ ನವೀನ ಪರಿಹಾರಗಳು ಬೇಕಾಗಿವೆ. ಅವುಗಳ ಬಗೆಗಿನ ಜಾಗೃತಿಯೂ ಕೂಡ ಬೇಕಾಗಿದೆ. Making menstruation a normal fact of life by twenty thirty. ಇಪ್ಪತ್ತು ಮೂವತ್ತರ ಹೊತ್ತಿಗೆ ಮುಟ್ಟು ಎಂಬುದನ್ನು ಒಂದು ಸಹಜ ಸಂಗತಿಯನ್ನಾಗಿಸುವುದು ಒಂದು ಅಂತಾರಾಷ್ಟ್ರೀಯ ಧ್ಯೇಯ. ಈ ಗುರಿಯನ್ನು ತಲುಪಬೇಕಿದ್ದರೆ ನಾವೆಲ್ಲ ಒಟ್ಟಿಗೆ ಸೇರಿ ಮುಟ್ಟು ಸ್ನೇಹಿ ಜಗತ್ತಿನ ನಿರ್ಮಾಣ ಮಾಡಬೇಕಿದೆ. We need to be together for a period friendly world. ಬನ್ನಿ, ಎಲ್ಲರೂ ಸೇರಿ ಈ ಗುರಿಯನ್ನು ತಲುಪಲು ಶ್ರದ್ಧೆಯಿಂದ ಜಗತ್ತಿನ ಹೆಣ್ಣು ಮಕ್ಕಳಿಗೆ ಸೇವೆ ಸಲ್ಲಿಸೋಣ. ಮುಟ್ಟಿನ ನೈರ್ಮಲ್ಯದ ವಿಚಾರದ ಬಗ್ಗೆ ನನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ಅನುವು ಮಾಡಿಕೊಟ್ಟ ಆರೋಗ್ಯದ ಜಾಗತಿಕ ಕಾರ್ಯಕ್ರಮಗಳನ್ನು ಸಂಯೋಜಿಸುವಲ್ಲಿ ಸಕ್ರಿಯವಾಗಿರುವ ನಮ್ಮ ಐಎಂಎ ಶಿವಮೊಗ್ಗ ಶಾಖೆ ಎಲ್ಲ ವೈದ್ಯರುಗಳಿಗೆ ನನ್ನ ಅಭಿನಂದನೆಗಳು. ಸಾಮಾಜಿಕ ಮಾಹಿತಿ ಪ್ರಚಾರದ ಮೂಲಕ ಸಾಮಾಜಿಕ ಸೇವೆಯನ್ನು ಯಥೇಚ್ಛವಾಗಿ ನಡೆಸುತ್ತಿರುವ ಆಕಾಶವಾಣಿ ಭದ್ರಾವತಿ ತಂಡದವರಿಗೂ ತುಂಬು ಹೃದಯದ ಧನ್ಯವಾದ.
ಇದುವರೆಗೂ ಅಂತಾರಾಷ್ಟ್ರೀಯ ಮುಟ್ಟಿನ ನೈರ್ಮಲ್ಯ ದಿನದ ಅಂಗವಾಗಿ ಶಿವಮೊಗ್ಗದ ಡಾಕ್ಟರ್ ಅನುಷಾ ಜಿಕೆ ಅವರಿಂದ ಮಾಹಿತಿ ಕೇಳಿದಿರಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.